ಸಂಪೂರ್ಣವಾಗಿ ಹದಗೆಟ್ಟಿರುವ ಮಡಿಕೇರಿ ತಾಲೂಕಿನ ಗಾಳಿಬೀಡು ರಸ್ತೆಯನ್ನು ಡಾಂಬರೀಕರಣಗೊಳಿಸಬೇಕೆಂದು ಒತ್ತಾಯಿಸಿ ಗಾಳಿಬೀಡು, ಕಾಲೂರು, ಒಣಚಲು, ಕೂಟುಹೊಳೆ, ಕೆ ನಿಡುಗಣೆ ಹಾಗೂ ಹೆಬ್ಬೆಟ್ಟಗೇರಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದಲೂ ರಸ್ತೆಯ ಹೊಂಡ ಗುಂಡಿಗಳನ್ನಷ್ಟೇ ಮುಚ್ಚುತ್ತಾ ಅಭಿವೃದ್ಧಿ ವಿಚಾರದಲ್ಲಿ ಅಸಡ್ಡೆ ತೋರುತ್ತಿರುವ ಅಧಿಕಾರಿಗಳು ಈ ಬಾರಿಯೂ ಅದೇ ಕೆಲಸಕ್ಕೆ ಮುಂದಾಗಿದ್ದಾರೆ. ಆದರೆ ತೇಪೆ ಹಚ್ಚಿ ಕೈ ತೊಳೆದುಕೊಳ್ಳುವ ಪ್ರಯತ್ನಕ್ಕೆ ಖಂಡನೆ ವ್ಯಕ್ತಪಡಿಸಿದ ಗ್ರಾಮಸ್ಥರು ಡಾಂಬರೀಕರಣ ಮಾಡುವಂತೆ ಪಟ್ಟು ಹಿಡಿದಿದ್ದರು. ಜಿಲ್ಲಾ ಪಂಚಾಯಿತಿ ಜಂಕ್ಷನ್ ಬಳಿ ಸ್ಥಳೀಯರು ರಸ್ತೆ ತಡೆ ನಡೆಸಿ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಹರಿಹಾಯ್ದರು. ರಸ್ತೆಗೆ ತೇಪೆ ಹಚ್ಚಿ ನಮ್ಮನ್ನು ವಂಚಿಸಲು ಬರಬೇಡಿ ಎಂದು ಕಿಡಿಕಾರಿದರು. ಈ ವೇಳೆ ಸ್ಥಳಕ್ಕಾಗಮಿಸಿದ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಗಿರೀಶ್ ರವರನ್ನು ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡರು. ರಸ್ತೆಯ ಇಂದಿನ ಕುಲಗೆಟ್ಟ ಸ್ಥಿತಿಗೆ ಅಧಿಕಾರಿಗಳೇ ಕಾರಣ ಎಂದು ಕಿಡಿಕಾರಿದರು. ರಸ್ತೆ ಸರಿಪಡಿಸುವುದಾಗಿ ಇಂಜಿನಿಯರ್ ಸ್ಥಳೀಯರ ಮನವೊಲಿಸಲು ಪ್ರಯತ್ನಿಸಿದರು. ಮಾರ್ಚ್ ಒಳಗಾಗಿ ಸಮಸ್ಯೆಗೆ ಮುಕ್ತಿ ನೀಡುವುದಾಗಿ ಭರವಸೆ ನೀಡಿದ ಹಿನ್ನೆಲೆ ಪ್ರತಿಭಟನೆಯನ್ನು ಕೈಬಿಡಲಾಯಿತು.
ಈಗ ನೈನ್ ಲ್ಯಾಕ್ಸ್
ರೋಡಲ್ಲಿ ಮಣ್ಣು ಹಾಕಿದ್ರೆ ಏನ್ ಪ್ರಯೋಜನ ಸರ್? ಅವತ್ತು ನೀವು ನೋಡಿರೋದಕ್ಕಿಂತಲೂ ನಾವಲ್ಲಿ ಅನುಭವಿಸಿದ್ದೇವೆ. ನೀವು ನೋಡುವುದಲ್ಲ, ನಾವು ಅನುಭವಿಸಿ, ನಾವು ನಿತ್ಯ ಓಡಾಡೋರು ನಾವು. ಆ ರಸ್ತೆಯಲ್ಲಿ.
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಇಂಜಿನಿಯರ್ ಗಿರೀಶ್, ಸದ್ಯದ ಮಟ್ಟಿಗೆ ಒಂಬತ್ತು ಲಕ್ಷ ವೆಚ್ಚದಲ್ಲಿ ರಸ್ತೆಯ ಗುಂಡಿ ಮುಚ್ಚುವ ಕಾರ್ಯ ನಡೆಯಲಿದೆ. ಬಜೆಟ್ನಲ್ಲಿ ಮಡಿಕೇರಿ ಕ್ಷೇತ್ರಕ್ಕೆ ಹದಿನೈದು ಕೋಟಿ ರು ಅನುದಾನ ಬಂದಿದ್ದು, ಅದರಲ್ಲಿ ಏಳು ಪಾಯಿಂಟ್ ಐದು ಸೊನ್ನೆ ಕೋಟಿ ಹಣವನ್ನು ಶಾಸಕರು ಮಡಿಕೇರಿಗೆ ಮೀಸಲಿಟ್ಟಿದ್ದಾರೆ. ಆ ಅನುದಾನದಲ್ಲಿ ಮೊದಲ ಆದ್ಯತೆಯಲ್ಲಿ ಮಡಿಕೇರಿ ಕಡಮಕಲ್ಲು ಸುಬ್ರಹ್ಮಣ್ಯ ರಸ್ತೆ ಕಾಮಗಾರಿ ನಡೆಯಲಿದೆ. ಟೆಂಡರ್ ಕರೆದು ಫೆಬ್ರವರಿ ತಿಂಗಳಿನಲ್ಲಿ ನಾಲ್ಕು ಕಿಲೋಮೀಟರ್ ರಸ್ತೆ ಕಾಮಗಾರಿ ಆರಂಭಗೊಂಡು ಮಾರ್ಚ್ನಲ್ಲಿ ಪೂರ್ಣಗೊಳಿಸಲಾಗುವುದೆಂದು ತಿಳಿಸಿದರು.
ಮಾಡ್ತೀವಿ, ಮೂರು ಕಿಲೋಮೀಟರ್ ಸ್ಟ್ರೆಂಥನಿಂಗ್ ಮಾಡ್ತೀವಿ. ಆಗ ಈ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ ಅಷ್ಟೇ.
ಯಾವಾಗ ಕಾಮಗಾರಿ ಸ್ಟಾರ್ಟ್ ಮಾಡ್ತೀರಾ ಸರ್?
ಕಾನೂನುಗಾರಿ ಅಂದರೆ ಈಗ ನಾವು ಪ್ರೋಗ್ರಾಮ್ ಕೊಟ್ಟಿದ್ದೀವಿ ಸರ್. ಅಪ್ರೂವ್ ಆಗಿ ಟೆಂಡರ್ ಕರೆದ ತಕ್ಷಣ ಆಗ್ತದೆ ಸರ್. ಮಾರ್ಚ್ ಆಗ್ತದೆ.
ಹಾಂ ಸರ್, ಓಕೆ.
ಇರಲಿಲ್ಲ. ಈಗ ನಾವೇ ಈಗ ಲಾಸ್ಟ್ ಟೈಮ್ ಅವ್ರಿಗೆ ಇದಾದಾಗ ನಾವು ಹೋಗಿ ನೋಡಿಬಿಟ್ಟು ಅವ್ರಿಗೆ ಅಲ್ಲಿ ಟೆಂಟು ಹಾಕ್ಕೊಟ್ಟಿದ್ವಿ ಪಾಟೋಲ್ ಮಾಡಲಿಕ್ಕೆ. ಇವ್ರು ಸ್ಟ್ರೈಕ್ ಇರೋ ಇವತ್ತಿಂದ ಪಾಟೋಲ್ ಆಗಬೇಕಾಗಿತ್ತು, ಸ್ಟ್ರೈಕ್ ಇರೋದ್ರಿಂದ ಅವ್ರು ಮಾಡ್ಲಿಕ್ಕೆ ಬರಲಿಲ್ಲ ಹುಡುಗರು. ಈಗ ಮಾಡ್ತಾರೆ, ಈಗ ಆದ ತಕ್ಷಣ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿಂದ ಝೀರೋದಿಂದನೇ ಆಗ್ತದೆ. ಝೀರೋ ಅಂತ ಹೇಳಿದ್ರೆ ನಮಗೆ ಇಲ್ಲಿ ಈ ಪಾಯಿಂಟಿಗೆ ಬರಬೇಕು, ಇಲ್ಲಿಂದ ಮಾಡ್ಕೊಂಡು ಹೋಗ್ತೀವಿ. ಎಲ್ಲಿ ತುಂಬ ಹಾಳಾಗಿ ಜಾಗದಲ್ಲಿ ರೀಕನ್ಸ್ಟ್ರಕ್ಷನ್ ಮಾಡ್ತೀವಿ. ಇಲ್ಲಿ ಮಹೇಂದ್ರದಲ್ಲೆಲ್ಲ ತುಂಬ ಹಾಳಾಗಿದೆ, ಅದನ್ನೆಲ್ಲ ರೀಕನ್ಸ್ಟ್ರಕ್ಷನ್ ಮಾಡ್ತೀವಿ. ಮತ್ತು ಬಾಕಿ ಇರೋರಿಗೆಲ್ಲ ರೀಸರ್ಫೇಸಿಂಗ್ ಅಂದರೆ ಸ್ಟ್ರೆಂಥನಿಂಗ್ ಮಾಡಿ ಮಾಡ್ತೀವಿ. B M S T B C ಹಾಕಿ ಮಾಡ್ತೀವಿ.
ಟೋಟಲ್ ಎಷ್ಟು ಕಿಲೋಮೀಟ್ರ್ ಸರ್?
ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳು ಜನರ ಸಮಸ್ಯೆಗಳಿಗೆ ಸೂಕ್ತವಾಗಿ ಸ್ಪಂದಿಸಬೇಕು. ಜನರ ಬೆಂಬಲದಿಂದ ಅಧಿಕಾರ ಪಡೆದವರು ಜನರಿಗಾಗಿ ಕೆಲಸ ಮಾಡಬೇಕು. ಕಾಟಾಚಾರಕ್ಕೆ ಯಾವುದೇ ಕೆಲಸ ಮಾಡೋದು ಬೇಡ ಎಂದು ಸ್ಥಳೀಯರಾದ ಕೆಕೆ ಧರ್ಮಾವತಿ ಆಕ್ರೋಶ ವ್ಯಕ್ತಪಡಿಸಿದರು. ಸಂಬಂಧಪಟ್ಟವರ ಬೇಜವಾಬ್ದಾರಿ ವರ್ತನೆಗೆ ನವೀನ್ ದೇರಳ ಅಸಮಾಧಾನ ಹೊರಹಾಕಿದರು. ಈ ಸಂದರ್ಭ ವಿವಿಧ ಗ್ರಾಮಗಳ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಪ್ರಶಸ್ತಿ ಬಂದಂಥ ಗಾಳಿಬೀಡು ಗ್ರಾಮ ಪಂಚಾಯತ್ ನಮಗೆ ಒಳ್ಳೆ ಪ್ರಶಸ್ತಿ ಬಂದಿದೆ. ಇಂಥ ಒಂದು ಗ್ರಾಮಕ್ಕೆ ಒಂದು ಒಳ್ಳೆಯ ನೀರಿನ ವ್ಯವಸ್ಥೆ ಇಲ್ಲ ಅಂತೇಳಿ ನಿಮಗೆ ಒಂದು ಒಳ್ಳೆಯ ನೀರಿನ ವ್ಯವಸ್ಥೆ ಇಲ್ಲ ಅಂತ ನಾವು ಇಂದು ಪ್ರತಿಭಟನೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಮಗೆ ಪ್ಯಾಚ್ ವರ್ಕ್ ಬೇಡ, ಆ, ಒಳ್ಳೆ ರೀತಿಯ ಡಾಮರೀಕರಣ ರಸ್ತೆ ಬೇಕು ಅನ್ನೋದನ್ನ ನಾವು ಈ ಪ್ರತಿಭಟನೆ ನಾವು ಮಾಡ್ತಾ ಇದ್ದೀವಿ. ಆ, ನಿನ್ನೆ ನಮ್ಮ ಮೂರು ನಾಲ್ಕು ದಿವಸದಿಂದ ಪ್ಯಾಚ್ ವರ್ಕ್ ಮಾಡೋದ್ರಿಂದ ನಾವು ತಡೆ ಇಡ್ತಾ ಬರ್ ಬಂದ್ ಬರ್ತಾ ಇದ್ದೀವಿ. ಆದರೂ ಸಮೇತ ಆ, ಕೆಲವರು ನಾವು ರಾಜಕೀಯ ರಹಿತವಾಗಿ ಈ ಒಂದು ಹೋರಾಟವನ್ನು ಮಾಡ್ತಿರೋದು, ಆ, ಕೆಲವರು ಇದರಲ್ಲಿ ರಾಜಕೀಯವಾಗಿ ಬಳಸ್ಕೊಂಡಿದ್ದಾರೆ. ಆ, ನಿನ್ನೆ ಒಂದು ಪ್ರೆಸ್ ನೋಟನ್ನು ಸಮೇತ ನಾವು ಆ, ಕೊಟ್ಟಿದ್ದೆವು. ಅದರಲ್ಲಿ ವಿರೋಧವಾಗಿ ಒಂದು ಮ- ಎರಡೂವರೆ ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತ. ಅದರಲ್ಲಿ ಈಗ ನೋಡಿದರೆ ಪ್ರಸ್ತಾವನೆ ಮಾತ್ರ ಕಳಿಸಿರೋದು, ಆ, ಅದು ಇದು ಆಗಿಲ್ಲ ಆ, ಅಂತ ಹೇಳ್ತಾರೆ. ಇದು ಯಾವ ರೀತಿಯ ನ್ಯಾಯ, ಯಾವ ರೀತಿಯ?